ಎಲ್ಲರಿಗೂ ನಮಸ್ಕಾರ. ಈ ಒಂದು ಚಾನಲ್ನಲ್ಲಿ ಇಲ್ಲಿಯವರೆಗೆ ಕೂಡ ಆರ್ಟ್ಗಳು, ಚಿತ್ರಗಳ ಬಗ್ಗೆ ವಿಡಿಯೋಗಳು ಬರ್ತಾ ಇದ್ವು. ಆದರೆ ಶ್ರಾವಣ ಮಾಸದ ಮೊದಲನೇ ದಿನದಿಂದ ನಾನು ರಾಘವೇಂದ್ರ ಸ್ವಾಮಿಯವರ ವ್ರತವನ್ನು ಮಾಡ್ತಾ ಇದ್ದೆ. ಆ ವ್ರತವನ್ನು ಮಾಡಿದಾಗ ನನಗನ್ಸಿದ್ದು ಈ ಚಾನಲನ್ನು ರಾಘವೇಂದ್ರ ಸ್ವಾಮಿ ಅವರಿಗೋಸ್ಕರನೇ ಮುಡುಪಾಗಿಡಬೇಕು ಅನ್ನೋದು ನನಗೆ ಅನ್ನಿಸಿದ್ದು. ಈ ನಿರ್ಧಾರವನ್ನು ನಾನು ತೆಗೆದುಕೊಂಡಿದ್ದೇನೆ. ಸೊ ಈ ಒಂದು ಚಾನಲ್ನಲ್ಲಿ ಇಷ್ಟು ದಿನ ಬರ್ತಿದ್ದಂತಹ ಆರ್ಟ್ಗಳು, ಚಿತ್ರಗಳು, ಈ ಒಂದು ಚಾನಲ್ಲು ಇಲ್ಲಿ ಇಂದಿನಿಂದ ರಾಘವೇಂದ್ರ ಸ್ವಾಮಿ ಅವರ ಜೀವನ, ಬಾಲ್ಯ ಹಾಗೂ ವಿವಾಹ, ಅವರ ಸ್ತೋತ್ರಗಳು ಹಾಗೂ ಅವರ ಪ್ರತಿಯೊಂದರ ಬಗ್ಗೆಯೂ ಕೂಡ ಈ ಒಂದು ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ದಯವಿಟ್ಟು ಈ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ರಾಯರಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಈ ಒಂದು ಚಾನಲನ್ನು ರಾಯರಿಗೋಸ್ಕರನೇ ಮುಡಿಪಾಗಿಡಬೇಕು ಅನ್ನೋದನ್ನು ಅಂದ್ಕೊಂಡಿದ್ದೀನಿ. ಇದು ನನ್ನ ನಿರ್ಧಾರ ಅಂತ ನಾನು ಖಂಡಿತ ಒಪ್ಪೋದಿಲ್ಲ. ರಾಘವೇಂದ್ರ ಸ್ವಾಮಿ ಅವರೇ ನಿರ್ಧಾರವನ್ನು ಮಾಡಿ ಈ ಒಂದು ಚಾನಲನ್ನು ಅವರಿಗೋಸ್ಕರ ಮುಡುಪಾಗಿರೋ ಥರ ಮಾಡಿದ್ದಾರೆ ಅಂತ ನಾನು ನಂಬ್ತೀನಿ. ಅದೇ ಥರ ನಡ್ಕೊಂಡು ಹೋಗ್ತೀನಿ. ಸಪೋರ್ಟ್ ಆಗಲಿ ಬಿಡಲಿ, ನಾನು ರಾಘವೇಂದ್ರ ಸ್ವಾಮಿ ಅವರಿಗೋಸ್ಕರನೇ ಈ ಒಂದು ಚಾನಲನ್ನು ಇಡ್ತೀನಿ. ಅವರಿಗೋಸ್ಕರನೇ ಪ್ರತಿಯೊಂದು ವೀಡಿಯೋಗಳನ್ನ ಮಾಡ್ತೀನಿ. ಖಂಡಿತವಾಗಿಯೂ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ತಿಳಿತಾ ಹೋಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಈ ಯಾರೆಲ್ಲ ರಾಯರನ್ನು ನಂಬಿ ರಾಯರ ಮೇಲೆ ಭಕ್ತಿಯನ್ನು ಇಟ್ಟು ಈ ಒಂದು ಚಾನಲಲ್ಲಿ ವೀಡಿಯೋಗಳನ್ನ ನೋಡ್ತೀರಿ, ಅವರಿಗೆಲ್ಲ ನಾನು ಖಂಡಿತವಾಗ್ಲೂ ಮೋಸ ಮಾಡೋದಿಲ್ಲ. ಪ್ರತಿಯೊಂದು ರಾಯರ ಬಗ್ಗೆ ವಿಷಯಗಳನ್ನು ನಾನು ಖಂಡಿತ ನಿಮ್ಮವರೆಗೂ ತಲುಪಿಸೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ, ಪ್ರಯತ್ನ ಪಡ್ತೀನಿ ಕೂಡ. ಖಂಡಿತವಾಗ್ಲೂ ರಾಯರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಒಂದು ಚಾನಲ್ನಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಇನ್ನೂರ ಮೂವತ್ತು ಪವಾಡಗಳು ನನ್ನ ಹತ್ರ ಇರೋದು. ಸೊ ಇನ್ನೂರ ಮೂವತ್ತು ಪವಾಡಗಳನ್ನು ನಾನು ತಿಳಿಸ್ಕೊಡ್ತೀನಿ. ಅವರ ಬಾಲ್ಯ, ಅವರ ವಿವಾಹ, ಅವ್ರು ಏಕೆ ಮತ್ತೆ ಸನ್ಯಾಸತ್ವವನ್ನು ಸ್ವೀಕಾರವನ್ನು ಮಾಡಿದರು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೆ ಇನ್ನೂ ಅವರ ಬಗ್ಗೆ ತಿಳ್ಕೊಂಡು ನಿಮಗೆ ವಿವರ ವಿವರವನ್ನು ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನನ್ನ ಆರ್ಟ್ ಚಾನಲಿಂದ ರಾಘವೇಂದ್ರ ಸ್ವಾಮಿ ಚಾನಲ್ ಆಗಿ ಬದಲಾವಣೆ ಯಾಕಾಯಿತು ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಈ ಒಂದು ಶ್ರಾವಣ ಮಾಸದ ಮೊದಲನೇ ದಿನ ನಾನು ವ್ರತವನ್ನು ಮಾಡಿ ನಂತರದಲ್ಲಿ ಒಂದು ಆರ್ಟನ್ನು ಬಿಡಿಸ್ಬಿಟ್ಟು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಅಂದ್ಕೊಂಡೆ, ನನ್ನ ಮನಸ್ಸಿಗೆ ಪೂಜೆ ಆದ ತಕ್ಷಣ ನನ್ನ ಮನಸ್ಸಿಗೆ ಏನು ಬರುತ್ತೋ ನಾನು ಅದರಲ್ಲೇ ಮುಂದುವರಿಬೇಕು ಅನ್ನೋದನ್ನು ನಾನು ತಿಳಿದಿದ್ದೆ. ಅದೇ ರೀತಿಯಾಗಿ ಪೂಜೆ ಮಾಡಿ ಆದಮೇಲೆ ಆರ್ಟನ್ನು ಬಿಡಿಸಿ ಅಪ್ಲೋಡ್ ಮಾಡೋಣ ಅಂತ ಮುಂಚೆಯಿಂದನೂ ಅಂದ್ಕೊಂಡಿದ್ದೆ. ಅದನ್ನು ಬಿಡಿಸೋಕೆ ಅಂತ ಪೆನ್ಸಿಲ್ ತೊಗೊಂಡ ತಕ್ಷಣವೇ ನನಗೆ ಇದು ಈ ಒಂದು ಚಾನಲಲ್ಲಿ ರಾಘವೇಂದ್ರ ಸ್ವಾಮಿ ಅವರ ಬಗ್ಗೆನೇ ನಾನು ಅಪ್ಲೋಡ್ ಮಾಡಬೇಕು, ರಾಘವೇಂದ್ರ ಸ್ವಾಮಿ ಅವ್ರ ಬಗ್ಗೆನೇ ಹೇಳಬೇಕು ಅನ್ನೋದು ನನ್ನ ಮನಸ್ಸಿಗೆ ಗಾಢವಾಗಿ ಬಂತು. ಹಾಗಾಗಿ ನಾವು ಈ ಒಂದು ಚಾನಲನ್ನು ರಾಘವೇಂದ್ರ ಸ್ವಾಮಿ ಅವರಿಗೋಸ್ಕರ ಇಡ್ತಾ ಇರೋದು. ಸಪೋರ್ಟ್ ಮಾಡಿ ಬಿಡಿ. ನಾನು ಮಾತ್ರ ಅವರು ಅವರು ನನ್ನ ಮನಸ್ಸಲ್ಲಿ ಬಂದು ಹೇಳಿದ್ದಾರೆ ಅಂತ ಹೇಳಿದ ಮೇಲೆ ಖಂಡಿತವಾಗ್ಲೂ ನಾನು ಅವರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಇವತ್ತಲ್ಲ ನಾಳೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳಿದು ನಾವು ಈ ಒಂದು ಚಾನಲಲ್ಲಿ ಅವ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಿಂದ ಅವರ ಬಗ್ಗೆ ಒಂದೊಂದೇ ಒಂದೊಂದೇ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much.